ನನಗೂ ಖುಷಿ ಆಗೋದು ಮತ್ತೆ ಹೇಗೆ ಹೋಗ್ಬೇಕು ಅಂತ ಒಂದೊಂದಷ್ಟು ಮಾರ್ಗದರ್ಶನ ಕೊಡ್ತಾ ಇದ್ರು ಅವರು. ವಿಕಾಸ್ ಡಿ, ಪ್ರಿನ್ಸಿಪಾಲ್ರು, ಜಿ ಟಿ ಟಿ ಸಿ ಕೋಲಾರ, ಇವರು ವೇದಿಕೆಗೆ ಬರಬೇಕು ಅಂತೇಳಿ ಆ, ಒಂದು ಪ್ರಮಾಣ ಪತ್ರ ಸ್ವೀಕಾರ ಮಾಡ್ಬೇಕಂತ ಮನವಿ ಮಾಡ್ಕೊತೀನಿ. ವಿಕಾಸ್ ಸರ್. ಅದೇ ರೀತಿಯಾಗಿ ವುಮೆನ್ಸ್ ಕಾಲೇಜ್ನ ಮಾತಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ. ಕಾಲೇಜಿಗೆ ಪರವಾಗಿ ಒಂದು ಸರ್ಟಿಫಿಕೇಟ್ ಕೊಡ್ತಾ ಇದೀವಿ. ಫಸ್ಟ್ ಪರಿಸರ ಸ್ನೇಹಿ ಆ ಪ್ರಶಸ್ತಿನ ಕಾಲೇಜ್ ಕೊಡ್ತಾ ಇದೀವಿ. ಆ ಸರ್ಟಿಫಿಕೇಟ್ ಅನ್ನ ಮೇಡಮ್ ಅವ್ರು ತಗೊಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದೀವಿ. ಚೈತ್ರ ಮೇಡಮ್ ಅವರು. ಹಾಗೆ ನೆನಪಿನ ಕಾಣಿಕೆಯನ್ನು ಸ್ವೀಕಾರ.
ರಾವ್ ಸರ್ ಇಲ್ಲ, ರಾವ್ ಫೈನ್.
ಎಲ್ಲ ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಸಿಕ್ಕಿದೆ. ಧನ್ಯವಾದ, thank you. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರಿಗೂ ವಂದಿಸುತ್ತಾ, ಹಾಗೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಶಕ್ತಿ ಕೇಂದ್ರಗಳು, ನಾವು ಯುವಜನರು ಯುವಜನರು ಯುವಜನರ ಮಾತು ಬಹಳ ಸಾರಿ ಬಳಸಿದ್ವಿ. ಇವು ಹೊಸ ಚಿಂತನೆ ಮಾಡಬೇಕು ಯುವಜನರ ಬಗ್ಗೆ. ನಾನು ಯಾವಾಗ ಯೋಚನೆ ಮಾಡ್ತೀನಿ, ಇವರು ಶಕ್ತಿ ಕೇಂದ್ರಗಳು ಅಂತ. ಸೊ ಅಂತ ಒಂದು ಶಕ್ತಿ ಕೇಂದ್ರಗಳು ಸುಮಾರು ಐನೂರು ಶಕ್ತಿ ಕೇಂದ್ರಗಳಲ್ಲಿ ನೀವೆಲ್ಲ ಇದ್ದೀರಿ. ನಿಮಗೂ ಆಶೀರ್ವಾದ ಹೇಳ್ತಾ, ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ಜಡ್ಜಿಗಳು ಎಲ್ಲರೂ ಸುಮಾರು ವಿಚಾರಗಳು ತಿಳಿಸಿದ್ದಾರೆ. ಇವತ್ತು ಇಲ್ಲಿ ಏರ್ಪಾಡು ಮಾಡಿದ ಉದ್ದೇಶ ಏನಂದ್ರೆ, ಇದನ್ನ ಆರು ತಿಂಗಳಿಗೊಮ್ಮೆ ನಮ್ಮ ಸಂಸ್ಥೆಯ ಒಂದು ಸಹಕಾರದಿಂದ ನಡೆಸಬೇಕಂತ ನಾವು ಯೋಚನೆ ಮಾಡ್ತೀವಿ. ಇದು ಇವತ್ತು ಒಂದು ದಿನ ಮಾಡೋ ಕಾರ್ಯಕ್ರಮ ಅಲ್ಲ. ಇದು ಪ್ರತಿ ಆರು ತಿಂಗಳಿಗೊಮ್ಮೆ ಈ ಯುವ ಸಂಸತ್ ನಡೀಬೇಕು. ಯುವ ಸಂಸತ್ನಲ್ಲಿ ಯುವಕರು ಅವರ ಆಲೋಚನೆಗಳನ್ನ ಧೈರ್ಯವಾಗಿ ಹೇಳಬೇಕು, ಅವರು ವ್ಯಕ್ತೀಕರಿಸಬೇಕು ಆಲೋಚನೆಗಳನ್ನು. ಅದಕ್ಕೋಸ್ಕರ ಈ ಒಂದು ಈ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ದು. ನಾನು ತಮ್ಮಲ್ಲಿ ಮತ್ತೆ ತಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಮನವಿ ಮಾಡಿಕೊಳ್ಳೋದು ಅಂದ್ರೆ, ಇವತ್ತು ಯಾರ್ಯಾರು ಬಂದರು ತಾವು ಮತ್ತೆ ಇದೇ ಯುವಕರು ಇನ್ನೊಂದು ಆರು ತಿಂಗಳಿಗೆ ನಡೆಯುವಂತಹ ಯುವ ಸಂಸತ್ತಿಗೆ ತಾವೇ ಬರಬೇಕಂತ ನನ್ನ ಒಂದು ವೈಯಕ್ತಿಕವಾಗಿ ತಮ್ಮಲ್ಲಿ ನನ್ನ ಕಳಕಳಿಯ ಮನವಿ. ಯಾಕಂದ್ರೆ ಇವತ್ತು ಏನು ಮಾತಾಡಿದ್ರಿ, ಏನು ಕೇಳ್ಕೊಂಡಿದ್ರಿ ಅನ್ನೋದನ್ನ ಮುಂದಕ್ಕೆ ಎಲ್ಲಿವರೆಗೂ ಬಂತು, ಇವತ್ತು ಮಾತಾಡಿದ ವಿಚಾರಗಳು ಏನಾಯಿತು, ಅದರಿಂದ ಏನಾದರೂ ಪ್ರಯೋಜನ ಆಯ್ತಾ ಇಲ್ವಾ ಅಂತ ಪ್ರಶ್ನೆ ಮಾಡುವಂತ ಒಂದು ವ್ಯವಸ್ಥೆ ಮಾಡ್ಬೇಕಂತ ನಾವು ಯೋಚನೆ ಮಾಡ್ತಾ ಇದ್ವಿ. ನಾನೀಗ ಈ ಯುವ ಸಂಸತ್ತುಗಳು ಪ್ರತಿ ಆರು ತಿಂಗಳಿಗೊಮ್ಮೆ ನಡೆಯುತ್ತೆ. ಇಲ್ಲಿ ಇಲ್ಲಿ ಇವತ್ತು ನಡೆಯುತ್ತಾ ಇರುವ ಯುವ ಸಂಸತ್ ಏನಿದೆಯೋ, ಇದೇ ಸದಸ್ಯರು ಸ್ವಲ್ಪ ಹೊತ್ತು ನೀವೆಲ್ಲ ನೀವೆಲ್ಲ ಅನ್ಕೊಳ್ಳಿ, ನಾವೆಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ ಅಂತ ಅನ್ಕೊಳ್ಳಿ, ತಪ್ಪೇನಿಲ್ಲ. ಸ್ವಲ್ಪ ಹೊತ್ತು ಯುವ ಯುವ ಸದ ಯುವ ಸಂಸದರು ನೀವೆಲ್ಲ ಅಂತ ಅನ್ಕೊಳ್ಳಿ. ಇನ್ನೊಂದು ಆರು ತಿಂಗಳು ಬರಬೇಕಾಗುತ್ತೆ. ದಯವಿಟ್ಟು ಇದನ್ನು ಮನಸ್ಸಲ್ಲಿ ಇಟ್ಕೋಬೇಕಾಗಿ ನನ್ನ ಕಳಕಳಿಯ ಮನವಿ ಒಂದು. ಎರಡನೇದು, ಇದರ ಬಗ್ಗೆ ಸಾಕಷ್ಟು ನೀವು ಕೇಳಿದಿರಿ, ನೋಡಿದಿರಿ, ಟಿವಿಗಳಲ್ಲಿ ನೋಡಿದಿರಿ, ಮಾಧ್ಯಮಗಳಲ್ಲಿ ನೋಡಿದಿರಿ, ಏನಾಗ್ತಾ ಇದೆ ಅದ್ರ ಬಗ್ಗೆ ಮತ್ತೆ ನಾನು ಹೇಳೋ ಅವಶ್ಯಕತೆ ಇಲ್ಲ. ಈಗ time has come to act. Time has come to act very seriously. Otherwise there no, ಅದಿಲ್ಲ ಅಂದರೆ ಭವಿಷ್ಯ ಇಲ್ಲ. ನಾನು ಒಂದು ವಿಶ್ವ ಪ್ರಪಂಚ ಚಿತ್ರಪಟ ಒಂದು ನೋಡಿದ್ದೆ. ಇನ್ನೊಂದು ನೂರು ವರ್ಷಗಳಿಗೆ ನಮ್ಮ ಪ್ರಪಂಚ ಹೇಗಿರುತ್ತೆ ಅಂತ ಚಿತ್ರಪಟ ಒಂದು ಬಂತು ಇಂಟರ್ನೆಟ್ ಅಲ್ಲಿ. ಭಾರತ ನೋಡಿದ್ದೆ. ಭಾರತ ಕ್ಯಾರೆಟ್ ಸೈಜ್ ಬಂತು, ಕ್ಯಾರೆಟ್ ತರ ಕಾಣ್ತಾ ಇತ್ತು ಕ್ಯಾರೆಟ್ ಭಾರತ. ಇನ್ನೊಂದು ನೂರು ವರ್ಷಗಳಿಗೆ ಕರಾವಳಿ ನಗರಗಳೆಲ್ಲ ಆರು ಅಡಿ ನೀರಲ್ಲಿ ಮುಳುಗ್ತಾವೆ ಅಂತ ಇಂಟರ್ನ್ಯಾಷನಲ್ ಎನ್ವೈರನ್ಮೆಂಟಲ್ ಅಸೋಸಿಯೇಷನ್ ಸ್ಟಡಿ ರಿಪೋರ್ಟಲ್ಲಿ ನಾನು ನೋಡಿದ್ದೀನಿ. ದಯವಿಟ್ಟು ಎಷ್ಟು ಗಂಭೀರವಾಗಿ ಯೋಚನೆ ಮಾಡಿ. ನೀವು ಓದೋದು ಅನೇಕ ಕನಸುಗಳು ಕಾಣ್ತೀರಿ ನೀವು, ನಾನು ಅದಾಗಬೇಕು, ಇದಾಗಬೇಕು, ಏನಾಗಬೇಕಂತ. ಆದರೆ ನಾವು ಉಳಿಲಿಕ್ಕೆ ಪ್ರಪಂಚವೇ ಇರೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕನಸುಗಳು ನನಸು ಮಾಡ್ಕೋಬೇಕಾದ್ರೆ ಪ್ರಪಂಚ ಉಳಿಬೇಕು. ಪ್ರಪಂಚ ಉಳಿಯುವಂಥ ಪರಿಸ್ಥಿತಿ ಬರ್ತಾ ಇಲ್ಲ. ದಯವ ದಯವಿಟ್ಟು ಬಹಳ ಗಂಭೀರವಾಗಿ ನಾನು ಕೇಳ್ಕೊಳ್ಳೋ ಶಿಕ್ಷಣ ಸಂಸ್ಥೆಗಳಿಗೆ ಬಹಳ ದೊಡ್ಡ ಜವಾಬ್ದಾರಿ ಇದೆ ಇಲ್ಲಿ. ಒಂದನೇ ಕ್ಲಾಸ್ ಮಗುವಿಂದ ಶಿಕ್ಷಣ ಸಂಸ್ಥೆಗಳಲ್ಲಿ ಇದರ ಬಗ್ಗೆ ಮಾತಾಡಬೇಕು. ಒಂದನೇ ಕ್ಲಾಸ್ ಮಗುವಿಂದ ಮಾತಾಡಬೇಕು ಅಂತ ಪರಿಸ್ಥಿತಿ ಬಂದುಬಿಟ್ಟಿದೆ. ದಯವಿಟ್ಟು ಇದನ್ನು ಉದಾಸೀನವಾಗಿ ತಗೋಬೇಡಿ, ಹಗುರವಾಗಿ ತಗೋಬೇಡಿ, ಬಹಳ ಗಂಭೀರವಾಗಿ ತಗೊಳ್ಳಿ ಇದನ್ನು. Okay, plastic is now everywhere. ಈಗ ಕ್ಲೈಮೇಟ್ ಚೇಂಜ್ ಅಂತ ಮಾತಾಡ್ತಾ ಇದ್ದೀವಿ. ಕ್ಲೈಮೇಟ್ ಚೇಂಜ್ ಅಲ್ಲಿ ಪ್ಲಾಸ್ಟಿಕ್ ಒಂದು ಭಾಗ. Plastic is one component in climate change, just one part of climate change. ಈಗ ಗ್ಲೋಬಲ್ ವಾರ್ಮಿಂಗ್ ಅಂತ ಆಗಲೇ ನಮ್ಮ ಡೆಪ್ಯೂಟಿ ಕಮಿಷನರ್ ಗ್ಲೋಬಲ್ ವಾರ್ಮಿಂಗ್ ಅಂತ ಒಂದು ಪದ ಬಳಸಿದ್ರು. ನನಗನ್ಸುತ್ತೆ ಗ್ಲೋಬಲ್ ವಾರ್ಮಿಂಗ್ ಅಲ್ಲ, ಗ್ಲೋಬಲ್ ಬಾಯ್ಲಿಂಗ್ ಅಂತ ಅನ್ಸುತ್ತೆ ಪರಿಸ್ಥಿತಿ. ಗ್ಲೋಬಲ್ ಬಾಯ್ಲಿಂಗ್ ಬಂದ್ಬಿಟ್ಟಿದೆ ಪರಿಸ್ಥಿತಿ. ಅದಕ್ಕೋಸ್ಕರ ದಯವಿಟ್ಟು ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡಿ. ನಮ್ಮ ಊರು, ನಾವು, ನಮ್ಮ ದೇಶ, ಪ್ರಪಂಚ ಉಳಿಬೇಕಾದ್ರೆ ಮುಖ್ಯವಾಗಿ ತಾವೆಲ್ಲರೂ ಎಚ್ಚೆತ್ಕೊಂಡು ತಮ್ಮ ಕೈಲಾದಷ್ಟು ಕೆಲಸ, ಒಂದೇ ಒಂದು ಕೆಲಸ ನಮ್ಮ ಹರಿ ಅರವಿಂದ್ ಶಿವಪ್ಪ ಹೇಳಿದೆ, ನನ್ನ ಮನೆ ಒಳಗೆ ಪ್ಲಾಸ್ಟಿಕ್ ಮಾಡೋದು ನಿಲ್ಲಿಸೋಣ. ನಾನು ನಮ್ಮ ಮನೆ ವ್ಯವಸಾಯ ಮಾಡ್ತಾ ಇದ್ದೀವಿ. ವ್ಯವಸಾಯ ಮಾಡುವಾಗ ಒಂದು ಒಂದು ಕೆ ಜಿ, ಎರಡು ಕೆ ಜಿ, ಐದು ಕೆ ಜಿ ಗೊಬ್ಬರ ಕಡಿಮೆ ಮಾಡೋಣ. ಅದಕ್ಕೆ ಪರ್ಯಾಯವಾಗಿ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿ. ಇನ್ನೊಂದು ನಿಮ್ಮ ನಿಮ್ಮೆಲ್ಲರಿಗೂ ಒಂದು ಮಾಹಿತಿ ಹೇಳ್ತೀನಿ ಕೇಳಿ ದಯವಿಟ್ಟು. The future ನಿಮ್ಮೆಲ್ಲರಿಗೂ ಫ್ಯೂಚರ್ ಕೆರಿಯರ್ ಡೆವಲಪ್ಮೆಂಟ್ ಕೆರಿಯರ್ ಡೆವಲಪ್ಮೆಂಟ್ಗೆ ಈ ಕ್ಲೈಮೇಟ್ ಚೇಂಜಿಂದ ಕ್ಲೈಮೇಟ್ ಆಕ್ಷನ್ ಕಡೆ ಆಲೋಚನೆ ಮಾಡಿದ್ರೆ you you will all have wonderful career development in the future. ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಓದೋದು ಯಾತಕ್ಕೆ? ನಂಗೆ ಒಳ್ಳೆ ಕೆರಿಯರ್ ಬೇಕು ಅಂತ, ಒಳ್ಳೆ ಭವಿಷ್ಯ ಬೇಕಂತ. ನಿಮ್ಗೆ ಒಳ್ಳೆ ಭವಿಷ್ಯ ಬೇಕಾದ್ರೆ ಕ್ಲೈಮೇಟ್ ಚೇಂಜ್ ತಡೆಗಟ್ಟಲಿಕ್ಕೆ ಕ್ಲೈಮೇಟ್ ಆಕ್ಷನ್ ಸಂಬಂಧಪಟ್ಟ ಕಾರ್ಯಕ್ರಮಗಳು ಏನೇನು ರೂಪಿಸಬಹುದು ಅಂತ ಯೋಚನೆ ಮಾಡೋದ್ರಲ್ಲಿ ಬಹಳ ಕೆರಿಯರ್ ಡೆವಲಪ್ಮೆಂಟ್ ನಿಮ್ಮೆಲ್ಲರಿಗೂ ಸಿಗುತ್ತೆ. ಸೊ ದಯವಿಟ್ಟು ಯೋಚನೆ ಮಾಡಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾತನಾಡಲಿಕ್ಕೆ ನಿಮ್ಮ ನಿಮ್ಮ ಕಾಲೇಜುಗಳಿಗೆ ಅಥವಾ ನಿಮ್ಮ ಸ್ಕೂಲ್ಸ್ಗೆ ಬರ್ತೀವಿ. ಸಮಯ ಕೊಟ್ಟರೆ ನಿಮ್ಮ ಶಿಕ್ಷಣ ಸಂಸ್ಥೆಗಳು ಬಂದು ಮಾತಾಡ್ತೀವಿ. ನಾನು ಬಹಳ ಆ, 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 ಉತ್ಸುಕತೆಯಿಂದ ಇದ್ದೀನಿ. ನಾನು ಈಗ ನಿಮ್ಮ ಕಡೆಯಿಂದ ಪಾರ್ಲಿಮೆಂಟ್ ಬಗ್ಗೆ ನೀವು ಕೇಳಿದ್ರಿ, ಭಾರತ ಪಾರ್ಲಿಮೆಂಟ್ ಬಗ್ಗೆ ಕೇಳಿದ್ರಿ, ನಮ್ಮ ಅಸೆಂಬ್ಲಿ ಬಗ್ಗೆ ಕೇಳಿದ್ರಿ. ಅಲ್ಲಿ ಒಂದು ಎರಡು ಪಕ್ಷಗಳಿರ್ತಾರೆ, ಪ್ರಶ್ನೆಗಳು, ಉತ್ತರಗಳು, ಆರ್ಗ್ಯುಮೆಂಟ್ಸು, ಡಿಸ್ಕಷನ್ಸ್ ನಡೀತವೆ. ಆ ರೀತಿಯಲ್ಲಿ ಇಲ್ಲಿ ನಡಿಬೇಕು. ನೀವು ಆ ರೀತಿಯಲ್ಲಿ ಕೇಳಬೇಕು ಪ್ರಶ್ನೆಗಳು. ಇಲ್ಲಿ ಎರಡು ಗುಂಪುಗಳಿವೆ, ಅಲ್ಲೊಂದು ಈ ಕಡೆ ಒಂದು ಬ್ಯಾಚ್, ಈ ಕಡೆ ಒಂದು ಬ್ಯಾಚ್.
ಹ್ಞೂ ಹಾಂ ಸರ್, ಮಾತಾಡಿ ಸರ್.
ಮಾತಾಡಿ ಸರ್.
ಕಾರ್ಯಕ್ರಮ.
ಓಕೆ, ನಮಸ್ಕಾರ. ನನ್ನ ಹೆಸರು ನರಸಿಂಹರಾವ್ ಅಂತ. ಗ್ರಾಮ ವಿಕಾಸ್ ಅಂತ ಒಂದು ಸಂಸ್ಥೆಯಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಸ್ಥೆ ಭಾಳ ವರ್ಷಗಳಿಂದ ಯುವಕರ ಜೊತೆ ಕೆಲಸ ಮಾಡ್ತಾ ಇದೆ. ಆ, ಈಗ ಇವತ್ತಿನ ಕಾಲಘಟ್ಟದಲ್ಲಿ ಕ್ಲೈಮೇಟ್ ಚೇಂಜ್ ಬಗ್ಗೆ ಆ, ಯುವಜನರ ಪಾತ್ರ ಬಹಳ ದೊಡ್ಡದಂತ ನಾವು ಒಂದು ಆ, ನಿರ್ಧರಿಸ್ಕೊಂಡು ಈಗ ನಮ್ಮ ಕೋಲಾರ ಕೋಲಾರ ನಗರದಲ್ಲಿರ್ತಕ್ಕಂಥ ವೈ I D ಸಂಸ್ಥೆಯಲ್ಲಿ ಒಂದು ಗುಂಪಿದೆ, ಗ್ರೀನ್ ವಾರಿಯರ್ಸ್ ಅಂತ ಒಂದು ಗುಂಪಿದೆ. ಆ ಗುಂಪು ಆ, ಹುಡುಗರು, ಕಾಲೇಜು ಹುಡುಗರು, ಅವರ ಆ, ಒಂದು ಏನು ಹೇಳ್ತೀವಿ, ಅವರ ಒಂದು ಸಂಘಟನೆ ಶಕ್ತಿ ಮುಖಾಂತರ ಈ ಕ್ಲೈಮೇಟ್ ಚೇಂಜ್ ಬಗ್ಗೆ ಒಂದಷ್ಟು ಕೆಲಸ ಮಾಡಬೇಕಂತ ಹೊರಟಿದ್ದೀವಿ. ಈಗ ಕ್ಲೈಮೇಟ್ ಚೇಂಜ್ಗೆ ನಮ್ಮ ಯುವಜನರು, ನಮ್ಮ ದೇಶದಲ್ಲಿರ್ತಕ್ಕಂಥ ಯುವಜನರು ಕೆಲಸ ಮಾಡಿಲ್ಲ ಅಂದರೆ ನಮಗೆ ಭವಿಷ್ಯ ಇಲ್ಲ. ಯಾಕಂದರೆ ಅರವತ್ತೈದು ಪರ್ಸೆಂಟು ಜನಸಂಖ್ಯೆ ಇವತ್ತು ಭಾರತ ದೇಶದಲ್ಲಿ ಯುವಜನರು, ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷ ಒಳಗಿನವರು. ಈ ಜನಸಂಖ್ಯೆ ಅವರ ಫ್ಯೂಚರ್ಗಾಗಿ ಕೆಲಸ ಮಾಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದೇ ಆ ಯುವಜನರಿಗೆ ಒಂದಷ್ಟು ಮಾಹಿತಿ ಕೊಡಬೇಕು, ತಿಳುವಳಿಕೆ ಕೊಡಬೇಕು, ಅದು ಹೇಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಸಹಾಯನೂ ಮಾಡಬೇಕಾಗುತ್ತೆ, ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕಾಗುತ್ತೆ. ಆ ಒಂದು ಕೆಲಸ ಮಾಡ್ತಾ ಇದ್ದೇವೆ ನಮ್ಮ ಸಂಸ್ಥೆ ಮುಖಾಂತರ. ಅದಕ್ಕೆ ಪೂರಕವಾಗಿ ನಮಗೆ ಯಂಗ್ ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿ ಸೊಸೈಟಿಯ ಗ್ರೀನ್ ವಾರಿಯರ್ಸ್ ತಂಡ ಒಂದಿದೆ. ಈ ತಂಡದ ಮುಖಾಂತರ ಇನ್ಫ್ಯಾಕ್ಟ್ ಇದು ಆ್ಯಕ್ಚುಲಿ ಒಂದು ಕಡೆ ಒಂದು ಪ್ರೋಗ್ರಾಮ್ ಮಾಡೋ ವಿಚಾರ ಅಲ್ಲ ಇದು. ಇದು ನಾನು ಯೋಚನೆ ಮಾಡ್ತಾ ಇದ್ದೀನಿ, ನಾನು ನಮ್ಮ ಪಿ ಯು ಸಿ ಮತ್ತು ಪದವಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿಗೆ ಸಂಬಂಧಪಟ್ಟ ಸ ಸಚಿವರಿದ್ದಾರೆ ಸುಧಾಕರ್ ಅವರು, ಸನ್ಮಾನ್ಯ ಸುಧಾಕರ್ ಅವ್ರ ಜೊತೆ ಮಾತಾಡಬೇಕು. ಯಾಕಂದರೆ ಪ್ರತಿಯೊಂದು ಕಾಲೇಜಲ್ಲಿ ಇದ್ರ ಬಗ್ಗೆ ಒಂದು ಸೆಪ್ರೇಟಾಗಿ ಏನೋ ಒಂದು ಸೀರಿಯಸ್ ಆಗಿ ಯೋಚನೆ ಮಾಡೋ ಒಂದು ಘಟಕ ಬೇಕಾಗಿದೆ. ಈಗ ಶಾಲೆಗಳಲ್ಲಿ ಈಕೋ ಕ್ಲಬ್ಸ್ ಅಂತ ಈಕೋ ಕ್ಲಬ್ಸ್ ಅಂತಿವೆ. ಈಗ ನಮ್ಮ ಕಾಲೇಜುಗಳಲ್ಲಿ ಈಗ ಇದಕ್ಕೆ ಸಂಬಂಧಪಟ್ಟ ಕ್ಲಬ್ಸು ಮಾಡಲೇಬೇಕಾಗಿದೆ, ಇಲ್ಲಾಂದರೆ ತುಂಬ ಕಷ್ಟ ಇದೆ ಮುಂದಕ್ಕೆ. ಇವತ್ತಿನ ಕಾರ್ಯಕ್ರಮದಿಂದ ನಂಗೆ ಅದೊಂದು ಆಲೋಚನೆ ಬಂತು. ಅಲ್ಲಿ ಕೂತ್ಕೊಂಡು ಕೇಳುವಾಗ, ಮಕ್ಕಳು ನೋಡುವಾಗ ಆಲೋಚನೆ ಬಂತು, ಇದು ಯಾಕೆ ನಾವು ಒಂದಷ್ಟು ಸರ್ಕಾರದ ಮೇಲೆ ಒಂದು ಒತ್ತಡ ಹಾಕಿ ಪ್ರತಿಯೊಂದು ಶಾ ಕಾಲೇಜಲ್ಲಿ, ಪ್ರತಿ ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಾಲೇಜುಗಳಲ್ಲಿ ಈ ಈ ಕ್ಲೈಮೇಟಿಗೆ ಸಂಬಂಧಪಟ್ಟಂಗೆ ಕ್ಲೈಮೇಟ್ ಆ್ಯಕ್ಷನ್ ಕ್ಲಬ್ಸ್ ಅಂತ. ಯಾಕಂದರೆ ಈಗ ಕ್ಲೈಮೇಟ್ ಆ್ಯಕ್ಷನ್ ಬೇಕು. ಸಮಸ್ಯೆ ಇದೆ, ಸಮಸ್ಯೆ ಬಗ್ಗೆ ಎಷ್ಟು ಮಾತಾಡಿದ್ರು ಅದು ಬಗೆಹರಿಯಲ್ಲ. ಈಗ ಕ್ರಿಯೆ ಏನಾದರೂ ಕೆಲಸ ಮಾಡಬೇಕು ನಾವು ಸೀರಿಯಸ್ ಆಗಿ. ಆ ಕ್ಲೈಮೇಟ್ ಆ್ಯಕ್ಷನ್ ಗ್ರೂಪ್ಸನ್ನು ಪ್ರತಿಯೊಂದು ಕಾಲೇಜಲ್ಲಿ ಮಾಡಿಸಿ ಏನೋ ಒಂದಷ್ಟು ರಾಜ್ಯದಲ್ಲಿ ಒಂದಷ್ಟು ಈ ವಿಚಾರದಲ್ಲಿ ಒಂದಷ್ಟು ಬದಲಾವಣೆ ತೊಗೊಂಬರೋಕ್ಕೆ ನಾವು ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತೇವೆ.
ಸೊ ಈ ಒಂದು ಕಾರ್ಯ
ಯಾಕಂದರೆ ಒಂದು ನಾನು ಹೇಳಿದಾಗಲೇ, ಈಗ ನಮಗೆ ಯಾವಾಗಲೂ ಆಲೋಚನೆ ಹೆಂಗೆ ಬರ್ತಾವೆ ಅಂದರೆ, ಜನರನ್ನು ನೋಡಿದಾಗ ಆಲೋಚನೆ ಬರುತ್ತೆ. ಓಹೋ, ಜನರು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಜನರು ಇದ್ರ ಬಗ್ಗೆ ಕೆಲಸ ಮಾಡೋಕ್ಕೆ ಆಸಕ್ತಿ ಇದೆ ಅಂತ. ಈಗ ಉದಾಹರಣೆಗೆ ಈಗ ಗ್ರೀನ್ ವಾರಿಯರ್ಸ್ ಅಂತ ಒಂದು ಗುಂಪು ನೋಡಿದಾಗ ನನಗೆ ಅನಿಸಿತ್ತು, ಇದು ಒಳ್ಳೆಯ ಗು ತಂಡ ಇದೆ, ಈ ತಂಡದನ್ನು ಇದು ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಅವ್ರ ಸಹಭಾಗಿತ್ವದಲ್ಲಿ ಏನಾದರೂ ಯಾಕೆ ಮಾಡಬಾರ್ದು ಅಂತ ನನಗೆ ಈ ಒಂದು ಆಲೋಚನೆ ಬರಲಿಕ್ಕೆ ಕೂಡ ಭಾಗಶಃ ಅವರು ಕಾರಣಕರ್ತರು. ನನ್ನಲ್ಲಿ ಇರ್ಬೋದು, ಬಟ್ ಅದು ಒಮ್ಮೆ ಹೊರಗೆ ಬರಬೇಕಾದ್ರೆ ಅವ್ರು ನೋಡಿದ ತಕ್ಷಣ ಮನಸ್ಸಿಗೆ ಬಂತು ಮೋಟಿವೇಶನ್.
ಸರ್ ನೀವು
ಸುಪ್ರೀಂ ಕೋರ್ಟ್ದು ಒಂದು ಆದೇಶ ಬಂತು, ಕ್ಲೈಮೇಟ್ ಚೇಂಜ್ ವಿರುದ್ಧ ಧ್ವನಿ ಎತ್ತೋದು ಜನರ ಮೂಲಭೂತ ಹಕ್ಕು ಅಂತ. ಇಲ್ಲಿವರೆಗೂ ಅದು ಜನರ ಮೂಲಭೂತ ಹಕ್ಕು ಅಂತ ಗೊತ್ತಿಲ್ಲ ಸುಮಾರು ಜನರಿಗೆ. ಈಗ ಸುಪ್ರೀಂ ಕೋರ್ಟಿಂದ ಯಾವಾಗ ಆರ್ಡರ್ ಹೊರಬಂತೋ, ಈಗ ನಾವು ಅದ್ರ ಬಗ್ಗೆ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೀವಿ. ಕ್ಲೈಮೇಟ್ ಚೇಂಜ್ ವಿರುದ್ಧ, ಹವಾಮ ಹವಾಮಾನ ಬದಲಾವಣೆ ವಿರುದ್ಧ ಧ್ವನಿ ಎತ್ತೋದು ಜನರ ಮೂಲಭೂತ ಹಕ್ಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈಗ ಈಗ ಅದ್ರ ಬಗ್ಗೆ ನಾವು ಜಾಸ್ತಿ ಪ್ರಚಾರ ಮಾಡಬೇಕು, ವಿಷಯ ಪ್ರಸಾರನ ಆಗಬೇಕು, ಪ್ರಚಾರನ ಆಗಬೇಕು. ಆಗ ಏನಾಗುತ್ತೆ ಹೆಚ್ಚಿನ ಅದಕ್ಕೆ ಈ ಪ್ರಯತ್ನ. ಇವಾಗ ಇಲ್ಲಿ ಸೇರಿರ್ತಕ್ಕಂಥ ಐದು ಜನ ಯೂತ್, ಇದೇ ರೀತಿ ಇಡೀ ಜಿಲ್ಲೆಯಲ್ಲಿ ಸಾವಿರಾರು ಯೂತ್ ಇದ್ದಾರೆ, ಎಲ್ಲರಿಗೂ ತಲುಪಬೇಕಂತ ಆಸೆ ಇದೆ.
ಇದು ರಾಜಕೀಕರಣಗೊಳಿಸೋದು ತುಂಬ ಅಗತ್ಯ ಇಲ್ವಾ?
ಅಲ್ಲಲ್ಲ, ರಾಜಕೀಕರಣ ಅಂತ ಹೇಳೋದಕ್ಕಿಂತ ಮೊದಲು ಅವ್ರ ಹಕ್ಕು ತಿಳ್ಕೊಳ್ಳಿ ಫಸ್ಟ್. ಇದು ನನ್ನ ಹಕ್ಕನ್ನು ತಿಳ್ಕೊಂಡ್ಮೇಲೆ ಆಯಿತಾ. ಈಗ ರಾಜಕೀಯ ಬೆಳವಣಿಗೆ ಅಂದರೆ ಏನು? ಈಗ ನೀವು ಡಿಕ್ಷನರಿ ನೋಡಿದ್ರೆ ಭಾಳ ಕ್ಲಿಯರಾಗಿ ಹೇಳುತ್ತೆ. ಪಾಲಿಟಿಕ್ಸ್ ಅಂದರೆ ಏನೇನು ಹೇಳುತ್ತೆ ಗೊತ್ತಾ? ಸಮಾಜದ ಆಗುಹೋಗುಗಳು, ಸಮಾಜದ ಕಲ್ಯಾಣ ಬಗ್ಗೆ, ಸಮಾಜ ಯೋಗಕ್ಷೇಮಗಳ ಬಗ್ಗೆ ಏನು ಆಡಳಿತ ಇದೆಯೋ ಆಡಳಿತವನ್ನು ರಾಜಕಾರಣ ಅಂತಾರೆ. ಆದರೆ ಅದನ್ನು ಮರ್ತು ಬಿಟ್ಟರು, ಬೇರೆ ದಿಕ್ಕಿಗೆ ಹೋಗ್ಬಿಟ್ಟಿದೆ. ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ.
ಹೌದು.
ಸೊ ಸೊ ಈಗ ಏನಂದರೆ ಪೊಲಿಟಿಕಲ್ ಎಂಪವರ್ಮೆಂಟ್ ನೀವು ಹೇಳೋದು ಕರೆಕ್ಟು.
ಹ್ಞೂ
ಪೊಲಿಟಿಕಲ್ ಎಂಪವರ್ಮೆಂಟ್ ಅಂದ್ರೇನು? ನನ್ನ ಹಕ್ಕೇನಂತ ತಿಳ್ಕೊಳ್ಳೋದು ಅಷ್ಟೇ.
ಹೌದು, ಅದನ್ನು ಕೇಳ್ತಾರೆ.
ಆ ಪೊಲಿಟಿಕಲ್ ಎಂಪವರ್ಮೆಂಟ್ ಮಾಡಬೇಕು. ಅದೇ ಸುಪ್ರೀಂ ಕೋರ್ಟ್ ಹೇಳಿದೆ, ಜನಗಳಿಗೆ ತಿಳುವಳಿಕೆ ಕೊಡಬೇಕಿದ್ರ ಬಗ್ಗೆ. That's what is called political empowerment.
ಹೌದು.
ತಪ್ಪೇನಿಲ್ಲ. ನಾವು ನಾವು ಪಕ್ಷ ರಾಜಕೀಯದ ಬಗ್ಗೆ ಮಾತಾಡ್ತಾ ಇಲ್ಲ, ಹಕ್ಕುಗಳ ಬಗ್ಗೆ.
ಅದಲ್ಲ, ಅದನ್ನು ಹೌದು, ಹಕ್ಕುಗಳನ್ನು ನಮ್ಮ ಹೆಂಗೆ ಅದನ್ನು ಪೊಲಿಟಿಸೈಸ್ ಮಾಡಿಸ್ಬೇಕು.
ಹಕ್ಕುಗಳ ಆಲ್ಸೋ ಪೊಲಿಟಿಕಲ್ ಎಂಪವರ್ಮೆಂಟ್. ಯಾ, ಅದು ಪೊಲಿಟಿಕಲ್ ಎಂಪವರ್ಮೆಂಟ್ ಅದು ಮಾಡಬೇಕಾಗಿದೆ.
ಹೌದು
ಒಪ್ಪುವಂತೆ ನೀವು ಹೇಳಿದ ಮಾಡಬೇಕು.
ಹಾಂ ಹೌದು.
ಪ್ಲಾಸ್ಟಿಕ್
ಅದು ಅದಕ್ಕೆ ಪರ್ಯಾಯ ನಾನೇ ನಾನು ಪ್ಲಾಸ್ಟಿಕ್ ಮನೆಯೊಳಗೆ ತೊಗೊಂಬರೋದು ನಿಲ್ಲಿಸಿದರೆ ನನ್ನ ಮನೆಯೊಳಗೆ ಪ್ಲಾಸ್ಟಿಕ್ ಬರೋಲ್ಲ.
ಯಾಕೆ ಸರ್ಕಾರ ಮೇಲೆ ಅದ್ರ ಮೇಲೆ ನಾವು ಒತ್ತಡ ಹಾಕಿದರೆ ಪ್ರಯೋಜನ ಇಲ್ಲ. ಸರ್ಕಾರ ಹೇಳ್ತಾರೆ, ನಾವು ಸ- ಲಕ್ಷಾಂತರ ಜನ ಕಂ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಅವ್ರ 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 ಗತಿ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೋಸ್ಕರ ನನ್ನ ಮನೆ ಒಳಗೆ ನಾನು ಪ್ಲಾಸ್ಟಿಕ್ ತೊಗೊಂಬರದೇ ಇದ್ದರೆ, ಈಗ ಸಿಗರೆಟ್ ಮೇಲೆ ಇದೆ, ಸಿಗರೆಟ್ ಬಾಕ್ಸ್ ಮೇಲೆ ಇರುತ್ತೆಪ್ಪ, ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತ. ಅದು ಸರ್ಕಾರ ಮಾಡ್ತಾ ಇದೆ, ಅದು ಹಾನಿಕರ ಅಂತ ಹಾಕಿದ್ದಾರೆ. ಮದ್ಯ ಹಾನಿಕರ ಅಂತ ಬರುತ್ತೆ ಜ- ಜಾಹೀರಾತು, ಬಟ್ ಪ್ಲಾಸ್ಟಿಕ್ ಆ ಜಾಹೀರಾತು ಬರ್ತಾ ಇಲ್ಲ.
ಬರ್ತಾರೆ ಅದು ಯೂಸಸ್.
ಪ್ಲಾಸ್ಟಿಕ್ನ ಜಾಹೀರಾತು ಬೇಕು. ಪ್ಲಾಸ್ಟಿಕ್ ಮೈಕ್ರೋ ಪ್ಲಾಸ್ಟಿಕ್ಸು ಶರೀರ ಒಳಗೆ ಹೋಗ್ತವೆ, ಪ್ರಾಣಕ್ಕೆ ಆರೋಗ್ಯಕ್ಕೆ ತೊಂದರೆ ಅಂತ ಬರ್ತಾ ಇದೆ. ಸೊ ಪ್ಲಾಸ್ಟಿಕ್ ಪರ್ಯಾಯ ಇಲ್ಲ, ನಾನೇ ಪರ್ಯಾಯ.
ತುಂಬ
ನಾನು ಅದು ತೊಗೊಂಬರೋದು ನಿಲ್ಲಿಸ್ಬೇಕು.
ತುಂಬ ಆಳವಾಗಿ ಇಳಿದು ಬಂದ್ಬಿಟ್ಟಿದೆ ಪ್ಲಾಸ್ಟಿಕ್ ಎಲ್ಲ ಕಡೆ.
ನಾನು ತೊಗೊಂಬಂದು ಮನೆ ತೊಗೊಂಬಂದು ನಿಲ್ಲಿಸ್ಬೇಕಷ್ಟೇ.
ಅದಕ್ಕೇನಾದ್ರು ಪರಿ ಓಕೆ.